ಡ್ರೈವರ್ ಬೇರೆ, ಗಾಡಿ ಬೇರೆ, ಏನಿಬ್ರು ಒಂದು. ಗಾಡಿ ಬೇರೆ, ಡ್ರೈವರ್ ಬೇರೆ. ಗಾಡಿಯಿಂದ ಡ್ರೈವರ್ ಯಾವಾಗ ಇಳಿತಾನೆ ಅಂತಂದರೆ ಕರ್ಮ ಇಳಿಸಿದಾಗ. ಆಯು ಕರ್ಮ ಇಳಿಸುತ್ತೆ. ಈ ಗಾಡಿಯಿಂದ ಇವತ್ತು ಸಾಯಂಕಾಲ 5:02 ಇಳಿಯುವುದಿದೆ, ವಾರ್ನಿಂಗ್ ಇದೆ. ಆಯು ಕರ್ಮ ಎಲ್ಲರಿಗೂ ಕೂಡ ಒಂದು ನಿಶ್ಚಿತ ಸಮಯದವರೆಗೆ ಇರುವಂತಹ ಕರ್ಮ ಇದೆಯಲ್ಲೋ, ಅದು ವಾರ್ನಿಂಗ್ ಮಾಡಿದೆ, ಅದು ನಿಮಗೆ ಡೇಟ್ ಕೊಟ್ಟಿದೆ, ಡೇಟ್ ಇದೆ, ಅದರ ಹತ್ತಿರ ಇದೆ. ಆದರೆ ಆ ಡೇಟನ್ನು ನೀವು ವಿಚಾರಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದನ್ನು ಯಾರಿಗೆ ಕೇಳಬೇಕು? ನಮ್ಮ ಹತ್ತಿರ ಶರೀರ ಇದೆ, ಪರಿವಾರ ಇದೆ, ಆತ್ಮ ಇದ್ದೇವೆ, ಎಲ್ಲರ ನಡುವೆ ಇದ್ದೇವೆ, ನಮ್ಮ ಹತ್ತಿರ ಎಲ್ಲ ಇದೆ, ಎಲ್ಲ ನೋಡ್ತಾ ಇದ್ದೇವೆ, ಕಣ್ಣಿನಿಂದ ನೋಡ್ತಾ ಇದ್ದೇವೆ. ಆದರೆ ನಾವು ಯಾವ ತಾರೀಕಿನವರೆಗೆ ಇರೋರಿದ್ದೇವೆ ಇದು ಒಂದೇ ಗೊತ್ತಿಲ್ಲ, ಮತ್ತೆಲ್ಲ ಗೊತ್ತಿದೆ. ಇನ್ನು ಇದನ್ನು ಯಾರಿಗೆ ಕೇಳಬೇಕು? ನಮಗೆ ಎಲ್ಲ ಗೊತ್ತಿದೆ, ಒಂದು ಗೊತ್ತಿಲ್ಲ. ಈ ಎಲ್ಲ ಗೊತ್ತಿದೆ, ಒಂದನ್ನು ಯಾವುದು ಗೊತ್ತಿಲ್ಲ ಅದನ್ನು ತಿಳ್ಕೊಳ್ಳಿಕ್ಕೆ ಯಾರಿಗೆ ಕೇಳಬೇಕು? ಅಲ್ಲಾನಿಗೆ ಕೇಳಬೇಕು, ಮತ್ತೆ ಯಾರಿಗೆ ಕೇಳೋದೇನು? ಯಾವುದು ನಮಗೆ ಗೊತ್ತಿಲ್ಲ ಅದನ್ನೂ ಬಲ್ಲವನು ಅಲ್ಲ. ಅಲ್ಲಾನಿಗೆ ಕೇಳಿದಂದ್ರೆ ಹೇಳ್ತಾನೆ. ಆಯು ಕರ್ಮ ಯಾರ್ದು? ನಮ್ಮದೇ ಅಲ್ಲ, ನಾವೇ ಕಟ್ಕೊಂಡಿದ್ದೀವಲ್ಲ, ಅದು ನಮ್ಮದೇ ಇದೆ. ನಾವೇ ಕಟ್ಕೊಂಡಿರ್ತಕ್ಕಂಥ ವಸ್ತು ನಮ್ಮದು, ಇರುವ ತನಕ ನಮ್ಮದು. ಆ ಆಯು ಕರ್ಮ ಡೇಟ್ ನಿಶ್ಚಿತ ಮಾಡಿದೆ, ಅದನ್ನು ನಮಗೆ ಗೊತ್ತು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಭಗವಂತನಿಗೆ ಗೊತ್ತು, ಭಗವಂತನಿಗೆ ತಂದೂ ಗೊತ್ತು, ಪರರದೂ ಗೊತ್ತು, ಎಲ್ಲರದೂ ಗೊತ್ತು. ಅನಂತ ಅನಂತ ಜೀವಗಳ ಮರಣವನ್ನೂ ಕೇಳಿದರೂ ಕೂಡ ಗೊತ್ತು.
ಅರ್ಹಂತ ಭಗವಂತರಂತ ಹತ್ತಿರ ಹೋಗಿ ನಿವೇದನೆ ಮಾಡ್ಕೊಳ್ಳಿ, ನಮ್ಮದು ಡೇಟ್ ಹೇಳ್ರಿ, ನಿಮ್ಮದು ಹೇಳ್ತಾರೆ, ನಮ್ಮದು ಡೇಟ್ ಹೇಳ್ರಿ, ನಿಮ್ಮದು ಹೇಳ್ತಾರೆ. ಜಗತ್ತಿನಲ್ಲಿ ಎಷ್ಟು ಜೀವಿಗಳಿವೆ ಅಲ್ಲ, ನಿಗೋದದಿಂದ ಹಿಡ್ಕೊಂಡು ಸೌಜ್ಞಿ ಪಂಚೇಂದ್ರಿ ತನಕ ದೇವತೆಗಳು, ಮನುಷ್ಯರು, ನಾರ್ಕಿಗಳು, ತಿರ್ಯಂಚರು, ಎಷ್ಟು ಎಷ್ಟು ಜೀವಿಗಳಿವೆ ಅಲ್ಲ, ಅವು ಎಲ್ಲ ಜೀವಿಗಳು ಆಯುಷ್ಯನ ಕೇಳಿದರೂ ಕೂಡ ಹೇಳಲಿಕ್ಕೆ ಸಾಧ್ಯ. ಕರೆಕ್ಟಾಗಿ ಒಂದು ಸೆಕಂದನು ಹಿಂದೆ ಮುಂದೆ ಮಾಡದೆ ಅರ್ಹಂತ ಪರಮೇಷ್ಠಿಗಳು ನಿಮ್ಮ ಆಯುಷ್ಯವನ್ನು ಹೇಳ್ತಾರೆ. ಇವತ್ತಿನ ದಿವಸ ನಿಮಗೆ ಇದೇ ಕಾಲದಲ್ಲಿ ಮರಣ ಇದೆ ಅನ್ನೋದನ್ನು ಹೇಳ್ತಾರೆ. ಅಂಥ ಒಂದು ಶಕ್ತಿ, ಎಲ್ಲವನ್ನೇ ಹೇಳುವಂಥ ಶಕ್ತಿ ಯಾವಾಗ ಬಂತು ಆ ಅಲ್ಲಾನಿಗೆ? ಕೇವಲ ಜ್ಞಾನ ಆದಾಗ. ಕೇವಲ ಜ್ಞಾನ ಆದಾಗ ಎಲ್ಲ ತಿಳಿಯಿತು. ಅದಕ್ಕಾಗಿ ಆ ಕೇವಲಿ ಭಗವಂತನಿಗೆ ಅಲ್ಲ ಅಂದರು. ಎಲ್ಲ ತಿಳ್ಕೊಂಡಿದ್ದಾನೆ, ಆದ್ದರಿಂದ ಅಲ್ಲ. ಅರಿಹಂತ ಪರಮೇಷ್ಠಿ, ಸಿದ್ಧ ಪರಮೇಷ್ಠಿ ಇವರೇ ನಿಜವಾದ ಅಲ್ಲ. ಅವರನ್ನು ಬಿಟ್ಟರೆ ಅಲ್ಲ ಯಾರೂ ಇಲ್ಲ. ಅವರಿಬ್ಬರನ್ನು ಬಿಟ್ಟರೆ ಮತ್ತೆ ಯಾರೂ ಇಲ್ಲ.